ಎಲ್ರಿಗೂ ನಮಸ್ಕಾರ. ಕರ್ನಾಟಕ ನಗರ ಮತ್ತು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಿಂದ ಏನು ಒಂದು ನೋಟಿಫಿಕೇಶನ್ ಇದೆ, ಪ್ಲಸ್ ವಿಲೇಜ್ ಅಕೌಂಟೆಂಟು ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ವಿಲೇಜ್ ಅಕೌಂಟೆಂಟು ಏನು 1000 ನೋಟಿಫಿಕೇಶನು ಕೃಷ್ಣ ಬೈರೇಗೌಡ ಸರ್ಗೆ ಒಂದು ಎಲ್ಲ ಸ್ಟೂಡೆಂಟ್ಸ್ ಪರವಾಗಿ ಮತ್ತು ಅಸೋಸಿಯೇಷನ್ ಪರವಾಗಿ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀವಿ. ಏನು ಒಂದು ಅದರಲ್ಲಿ ಸಮಸ್ಯೆಗೆ ಏನಪ್ಪ ಅಂತಂದರೆ, ಒಂದು ಫೀಸು ತುಂಬ ಜಾಸ್ತಿ ಆಯ್ತು ಸರ್. ಜೊತೆಯಲ್ಲಿ ಒಂದು ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕಂತಲೂ ಕೇಳಿದ್ದೀವಿ. ದಯವಿಟ್ಟು ಆ ಏಜ್ ರಿಲ್ಯಾಕ್ಸೇಷನ್ ಎಲ್ಲದಕ್ಕೂ ಒಂದು ಕನ್ಸಿಡರ್ ಮಾಡಬೇಕು. ಅದರಲ್ಲಿ ಡಿಪ್ಲೊಮೊ ವಿಲೇಜ್ ಅಕೌಂಟೆಂಟು NIOS ಇದು ಡಿಪ್ಲೊಮೊ ಮತ್ತು ITIದು ಪ್ರಾಬ್ಲಮ್ಸ್ ಇದೆ, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. PSI objection ಏನು ಕ್ವಶನ್ ಹಾಕಿದ್ವಿ ಅದ್ರ ಬಗ್ಗೆನೂ ಹೇಳ್ತೀನಿ. 545ದು ಮತ್ತು PSI 545 ಆದಮೇಲೆ ನೆಕ್ಸ್ಟ್ ಅದ್ರದ್ದು ರಿಸಲ್ಟ್ಸು, PSI 402ದು ಏನು ಎಕ್ಸಾಮ್ಸ್ ಇದೆ ಆ ಎಕ್ಸಾಮ್ಸ್ ಬಗ್ಗೆನೂ ಒಂದು ಕ್ಲಾರಿಫಿಕೇಷನ್ ಕೊಡ್ತೀನಿ. ಅದ್ರ ಬಗ್ಗೆ KPCLಇಂದ ಒಂದು ನೆಗೆಟಿವ್ ಮಾರ್ಕ್ಸ್ ಇದೆಯಾ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಫಿಕೇಷನ್ ಕೊಡ್ತೀನಿ ಈ ವಿಡಿಯೋದಲ್ಲಿ. ಹಂಗೆ ಮತ್ತು ಗೌರ್ಮೆಂಟ್ಗೆ ಏನು ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಇದೆ ಅದ್ರ ಬಗ್ಗೆ ರಿಕ್ವೆಸ್ಟ್ ಮಾಡೋಣ. ಎಲ್ಲ ಸ್ಟೂಡೆಂಟ್ಸ್ಗೆ ಹೇಳೋದಿಷ್ಟೇ. ಬಟ್ಟು ಏನು ಒಂದು KEಯಿಂದ ತುಂಬ ಸಮಸ್ಯೆ ಇದೆ. ಒಂದೊಂದು ನೋಟಿಫಿಕೇಷನಲ್ಲೂ ಒಂದೊಂದು ಸಮಸ್ಯೆ ಮಾಡಿಟ್ಟಿದ್ದಾರೆ. ಅದರಲ್ಲಿ ಒಂದು ಏನು KEಗೆ ಇವತ್ತು ವಿಸಿಟ್ ಮಾಡಿದ್ವಿ, ಏನೊಂದು PRO ಅಂತ ಮಂಜುನಾಥ್ ಸರ್ ಇದ್ದಾರೆ, ಅವರಿಗೆ ಎಲ್ಲ ಸ್ಟೂಡೆಂಟ್ಸು ಮತ್ತು ನಮ್ಮ ಅಸೋಸಿಯೇಷನ್ ಕಡೆಯಿಂದ ಒಂದು thanks ಹೇಳ್ತೀವಿ. ಎಲ್ಲ ಒಂದು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಆ ಕ್ಲಾರಿಫಿಕೇಷನ್ ಏನಪ್ಪ ಅಂದರೆ, ಒಂದು ಏನು ಒಂದು ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಏನಿದೆ ಅದರಿಂದ ನೋಟಿಫಿಕೇಷನ್ಗೆ ಫೀಸು 750 ರುಪೀಸು ಜನರಲ್ಲು ಮತ್ತು OBCಗಿದೆ. SC STಗೆ 500 ರುಪೀಸ್ ಇಟ್ಟಿದ್ದಾರೆ. ಆ ಫೀಸ್ನ ಕಡಿಮೆ ಮಾಡಿ ಅಂತ ಒಂದು ರಿಕ್ವೆಸ್ಟ್ ಮಾಡಿದ್ವಿ. ಆದಷ್ಟು ಬೇಗ ಅದನ್ನು ಕನ್ಸಿಡರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ವಿಲೇಜ್ ಅಕೌಂಟೆಂಟ್ ಅದ್ರದ್ದು ಫೀಸು ತುಂಬ ಜಾಸ್ತಿ ಆಯಿತು. ಸೇಮ್ ಜನರಲ್ಲು ಮತ್ತು OBCಗೆ 750 ಇದೆ, SC STಗೆ 500 ಇದೆ sir. Compare to UPSC compare ಮಾಡಿದ್ರೆ ಓನ್ಲಿ 100 ರುಪೀಸ್ ಇದೆ ಸರ್ ಅದ್ರ ಜನರಲ್ಲು ಮತ್ತು OBCಗೆ. ಅದರಲ್ಲೂ ಹೆಣ್ಮಕ್ಳು ಮತ್ತು SC STಗೆ ಫ್ರೀ ಇದೆ ನೋಟಿಫಿಕೇಷನ್ ಅಪ್ಲಿಕೇಶನ್ ಫೀಸು. ದಯವಿಟ್ಟು ಇದು ನಾವು ಸರ್ಕಾರಕ್ಕೂ ಕೇಳೋದಿಷ್ಟೇ, ದಯವಿಟ್ಟು ಈ ಒಂದು ಅಪ್ಲಿಕೇಶನ್ ಫೀಸ್ ಏನಿದೆ, ಯಾಕೆಂದರೆ ತುಂಬ ಜನ ಝೊಮ್ಯಾಟೊ, ಸ್ವಿಗ್ಗಿ, ಟ್ಯಾಕ್ಸಿ ಡ್ರೈವರ್ ಆಗಿ ಮತ್ತು ಎಷ್ಟೋ ಜನ ಪಾರ್ಟ್ ಟೈಮ್ ಜಾಬ್ ಆಗಿ ಸ್ಟೂಡೆಂಟ್ಸ್ ಓದ್ತಾ ಇದ್ದಾರೆ. ಅವರಿಗೆಲ್ಲ ಒಂದು ಅನುಕೂಲ ಮಾಡಿಕೊಡಿ ಸರ್. ಯಾಕೆಂದರೆ ಈ ಒಂದು 750 500 ರುಪೀಸು ಒಂದೊಂದು ನೋಟಿಫಿಕೇಷನ್ಗೆ ಈ ಥರ ಕಟ್ಟಿದ್ರೆ ಅವರು ಒಂದೊಂದು ತಿಂಗಳಲ್ಲಿ ಒಂದು ಎಕ್ಸ್ಪೆಂಡಿಚರ್ ಏನೋ ಒಂದಕ್ಕೆ ಸಹಾಯ ಆಗ್ತದೆ. ಎಲ್ಲ ಬಡವರು ಓದ್ತಾ ಇರೋ ಸರ್, ದಯವಿಟ್ಟು ಅವರಿಗೆ ಒಂದು ಅವಕಾಶ ಮಾಡಿಕೊಡಿ. ಆ ಜೊತೆಲಿ ಏನಪ್ಪ ಅಂದರೆ ಎರಡನೇದು NIOS diploma ಮತ್ತು ITIದವ್ರಿಗೆ ಏನು ಪ್ರಾಬ್ಲಮ್ಸ್ ಇದೆ ಇವಾಗ, ಆ ಒಂದು ಸರ್ಟಿಫಿಕೇಟು ನಾನು ಇವಾಗ ಕ್ಲಾರಿಫಿಕೇಷನ್ ತೊಗೊಂಡಿದ್ದೀನಿ. ಒಂದು ಡಿಪ್ಲೊಮೋದವ್ರಿಗೆ ಬಿಫೋರ್ 2015 ಒಂದು ಸಿಲೆಬಸ್ ಇತ್ತು, ಆಫ್ಟರ್ 2015 ಒಂದು ಸಿಲೆಬಸ್ ಇದೆ. 15ಇಂದ ಮುಂಚೆ ಇದ್ದವ್ರಿಗೆ ಏನು ಆ ಸಿಲೆಬಸ್ಸು ಅಂದರೆ ಕನ್ನಡ ಕಂಪಲ್ಸರಿ ತೊಗೊಬೇಕು KE ಅಂದ್ರಲ್ಲಿ ಹೇಳಿದರೆ ಅವರೇ ಒಂದು ಕ್ವಶನ್ ಪೇಪರ್ ಕೊಡ್ತಾರೆ. NIOS ಇಂದ ಸರ್ಟಿಫಿಕೇಟ್ ತೊಗೊಬೇಕಂತ ಹೇಳ್ತಾ ಇಲ್ಲ ಅವರು. ಕನ್ನಡಗೆ ಅವರೇ ಒಂದು ಸಬ್ಜೆಕ್ಟ್ ಎಕ್ಸಾಮ್ ಬರೀತಾರೆ, ಅದು ಡಿಪ್ಲೊಮೊ ಮಾತ್ರ. ITIಗೆ ಸರ್ಕ್ಯುಲರ್ ಬೇರೆ ಹೊರಡಿಸಿದ್ದಾರೆ, ಅದನ್ನು ನಾಳೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ಡಿಪ್ಲೊಮೋದಷ್ಟೇ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ. ಡಿಪ್ಲೊಮೊ ಯಾರು ಭಯ ಬೀಳೋ ಅಂತ ಅವಶ್ಯಕತೆ ಇಲ್ಲ. NIOS ಇಂದ ಒಂದು ಸರ್ಟಿಫಿಕೇಟ್ ಬೇಕು, ಒಂದು ವರ್ಷದ್ದು ಡಿಗ್ರಿ ತೊಗೊಬೇಕು, ಕನ್ನಡ ಕಂಪಲ್ಸರಿ ಒಂದು ಎಕ್ಸಾಮ್ ಬರೀಬೇಕು ಅಂತ ಏನಿಲ್ಲ, ರೂಲ್ಸ್ ಇಲ್ಲ.
PUC is equal to diploma ಅಂತ ಒಂದು ಸರ್ಕ್ಯುಲರ್ ಏನು 2021 ರೂಲ್ದು ಅಪ್ಲೈ ಆಗುತ್ತೆ, ಅದು ಡಿಪಾರ್ಟ್ಮೆಂಟಿಗೆ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಆಲ್ರೆಡಿ ಕಳಿಸಿದ್ದಾರೆ KEA ಬೋರ್ಡಿಂದ. ಡಿಪಾರ್ಟ್ಮೆಂಟಲ್ಲಿ ಹೋಗಿ ಕ್ಲಾರಿಫಿಕೇಶನ್ ತೊಗೊಂಡು ಇವತ್ತು ಇಲ್ಲ ನಾಳೆ ಒಳಗಡೆ ಅದು ಸರಿಪಡಿಸ್ತಾರೆ. ಯಾರು ಎಲ್ಲ ಯಾವ ಡಿಪ್ಲೊಮಾ ಸ್ಟೂಡೆಂಟ್ಸ್ ಯಾರೆಲ್ಲ ಇದ್ದೀರಾ, ಯಾರು ಭಯ ಬೀಳೋಂಥ ಅವಶ್ಯಕತೆ ಇಲ್ಲ. ದಯವಿ ಅವರು ಎಲ್ಲರೂ ಆರಾಮಾಗಿ ಎಕ್ಸಾಮ್ಸ್ಗೆ ಓದ್ಕೊಳ್ಳಿ, ಅವ್ರ ಪರವಾಗಿ ನಾವು ಹೋರಾಟ ಮಾಡ್ತೀವಿ, ನಿಮಗೆಲ್ಲ ಒಳ್ಳೇದಾಗಲಿ. ಪ್ಲಸ್ ಏನಪ್ಪ ಅಂದರೆ ITIದವ್ರಿಗೆ ಮಾತ್ರ ಏನು ಒಂದು PUC is equal to diploma ಅಂತ ಏನಿದೆ, ಅದೇ ಥರ ITIದವರು ಕೇಳ್ತಿದ್ದೀರಾ, ಅವರಿಗೂ ಒಂದು ಅವಕಾಶ ಅಂದರೆ ಕೇಳಿದ್ದೀನಿ ನಾನು. ಆ ಒಂದು NIOSದು ಯಾರ್ದೋ ಒಂದು ಅದರಲ್ಲೇ ಒಂದು ಡಿಗ್ರಿ ತೊಗೊಂಡಿದ್ರೆ ಅವ್ರಿಗಷ್ಟೇ ಬೇಕಾಗಿರೋದು ಆ ಒಂದು ಸರ್ಟಿಫಿಕೇಟು, ಎಲ್ಲ ಡಿಪ್ಲೊಮಾ ಮಾಡಿದವ್ರಿಗಲ್ಲ ಅಂತ ಹೇಳಿದ್ದಾರೆ, ಅವ್ರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಅದ್ರ ಜೊತೆ ಏನಪ್ಪ ಅಂದರೆ PSI question ಅಂದರೆ ಅಬ್ಜೆಕ್ಷನ್ ಏನು ಕ್ವಶನ್ ಹಾಕಿದ್ರಿ, ಆ ಒಂದು ಕ್ಲಾರಿಫಿಕೇಶನ್ ಕೇಳಬೇಕಾಯ್ತು. PSI 545ದು ಏನು ಒಂದು 10ರಿಂದ 15 ಕ್ವಶನ್ನು ಅಬ್ಜೆಕ್ಷನ್ ಹಾಕಿದ್ವಿ, ಆ ಕ್ವಶನ್ದು ಕ್ಲಾರಿಫಿಕೇಶನ್ನು ಇವತ್ತು ರಾತ್ರಿ ಇಲ್ಲ ನಾಳೆ ಬೆಳಗ್ಗೆ ಒಳಗಡೆ ಬಿಡ್ತೀನಿ ಅಂತ ಹೇಳಿದ್ದಾರೆ. 10ರಿಂದ 15 ರಿವೈಸ್ಡ್ ಕೀ ಆನ್ಸರ್ ಬಿಡ್ತಾರೆ. ಯಾಕೆಂದ್ರೆ ಎಲ್ಲ ಸ್ಟೂಡೆಂಟ್ಸ್ ಯಾರೋ ಭಯ ಬೀಳೋ ಅಂತ ಅವಕಾಶತೆ ಇಲ್ಲ. ಅವ್ರಿಗೆ ಹೇಳಿದೀವಿ ನಾವು ಇವತ್ತು ರಾತ್ರಿ ಇಲ್ಲ ನಾಳೆ ಬೆಳಗ್ಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ರಿಸಲ್ಟ್ ಬಿಡೋಕೆ ಮುಂಚೆನೇ ಅವರು ಇದನ್ನ ಬಿಡಿ ಅಂತ ಹೇಳಿದ್ವಿ, ಇವತ್ತು ರಾತ್ರಿ ಇಲ್ಲ ನಾಳೆ ಬೆಳಗ್ಗೆ ಬರುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೂ ಒಂದು thanks ಹೇಳಬೇಕು. ಜೊತೆಲಿ ತುಂಬ ಸ್ಟೂಡೆಂಟ್ಸು KPCಯಲ್ಲೂ ಒಂದು ಲಕ್ಷಾಂತರ ಸ್ಟೂಡೆಂಟ್ಸು ಎಕ್ಸಾಮ್ಸ್ ಬರ್ದಿದ್ರಿ. 2018 ನೋಟಿಫಿಕೇಶನ್ ಅದು ನಾನು ನಿಮ್ಗೆ ಅವತ್ತೇ ಹೇಳಿದ್ದೆ ಸಿಲೆಬಸ್ ಯಾವ ರೀತಿ ಇರುತ್ತೆ ಅಂತ. ನಾನು ಡಿಪಾರ್ಟ್ಮೆಂಟಲ್ಲಿ ಹೋಗಿ ಕೇಳಿದೆ, ಕರ್ನಾಟಕ ಪವರ್ ಕಾರ್ಪೊರೇಷನ್ ಲಿಮಿಟೆಡಲ್ಲಿ KEಯಲ್ಲೂ ನಾವು ಹೇಳಿದ್ವಿ ಸಿಲೆಬಸ್ ಆಸ್ ಪರ್ ಏನಿದೆ 2018 ಪ್ರಕಾರನೇ ಇತ್ತು, ಅದೇ ಥರ ಸಿಲೆಬಸ್ ಇದೆ. ಬಟ್ ಅಡ್ಮಿಟ್ ಕಾರ್ಡು ಮತ್ತು ಏನು ಒಂದು ಕ್ವಶನ್ ಪೇಪರಲ್ಲಿ 1/3 ನೆಗೆಟಿವ್ ಮಾರ್ಕ್ಸ್ ಇದೆಯಾ ಇಲ್ಲ ಅನ್ನೋದು ತುಂಬ ಕ್ಲಾರಿಫಿಕೇಶನ್ ತುಂಬ ಸ್ಟೂಡೆಂಟ್ಸ್ ಕೇಳಿದ್ರು, ಅದರಲ್ಲಿ ಇದೆಯಾ ಇಲ್ಲ ಅಂತ. ನಾನು ಇದಕ್ಕೂ ಮುಂಚೆನೇ ನಾವು ನೀವು ಸ್ಟೂಡೆಂಟ್ಸ್ ಫೋನ್ ಮಾಡಿ ಕೇಳಿದಾಗ ನಾನು ಹೇಳಿದ್ದೆ 2018ರಲ್ಲಿ ನೆಗೆಟಿವ್ ಮಾರ್ಕ್ಸ್ 1/3 ಇತ್ತು ಅಂತ. ಆದರೆ ಇದು ಅಷ್ಟೇ, ಆ ಏನು ಕ್ವಶನ್ ಪೇಪರ್ ಕ್ಯಾರಿ ಫಾರ್ವರ್ಡ್ ಆಗಿರೋದ್ರಿಂದ 1/3 ನೆಗೆಟಿವ್ ಮಾರ್ಕ್ಸ್ ಇದೆ. ದಯವಿಟ್ಟು ಎಲ್ಲರೂ ಅದನ್ನು 1/3 ನೆಗೆಟಿವ್ ಮಾರ್ಕ್ಸ್ ಕನ್ಸಿಡರ್ ಮಾಡಿಕೊಂಡು ನೀವು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ, ಎಷ್ಟೆಲ್ಲ ಕರೆಕ್ಟ್ ಇದೆ ಕ್ವಶನ್ನು, ಆನ್ಸರ್ ಕರೆಕ್ಟ್ ಇದೆಯಾ ಇಲ್ಲ ರಾಂಗ್ ಇದೆಯಾ ಅಂತ ಹೇಳ್ಕೊಂಡು ಅದ್ರ ಪ್ರಕಾರ ಕಟ್ ಆಫ್ ಬರುತ್ತೆ ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ಆ ಒಂದು ಕ್ಲಾರಿಫಿಕೇಶನ್ KEAದವ್ರು ಕೊಟ್ಟಿದ್ದು. ಮತ್ತು ಅದ್ರ ಜೊತೆಲಿ ಏನಪ್ಪಾ ಅಂದ್ರೆ ನೀವು ಏಜ್ ರಿಲ್ಯಾಕ್ಸೇಷನ್ ಕರ್ನಾಟಕದಲ್ಲಿ ಸರ್, ನಾವು ಸರ್ಕಾರಕ್ಕೆ ಈ ವಿಡಿಯೋ ಮುಖಾಂತರ ಸರ್ಕಾರಕ್ಕೆ ಕೇಳೋದು, ದಯವಿಟ್ಟು ಸರ್, ಯಾಕೆಂದ್ರೆ ನೀವು ಏನು KPSC ನಾವು KASಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ಎಲ್ಲ ನೀವು 3 ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದೀರಾ, ಅದಕ್ಕೆ ಎಲ್ಲ ಸ್ಟೂಡೆಂಟ್ಸ್ ಪರವಾಗಿ ನಿಮಗೆ thanks ಹೇಳಕ್ ಇಷ್ಟಪಡ್ತೀನಿ ಸರ್. ಯಾಕೆಂದ್ರೆ ಕರ್ನಾಟಕದಲ್ಲಿ ನೀವು 2.5 lakhs vacancy ಏನು ಫಿಲ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಯಾಕೆಂದ್ರೆ ಆಲ್ಮೋಸ್ಟ್ 3 ವರ್ಷ ಕೋವಿಡ್ ಇತ್ತು, ಆ ಕೋವಿಡ್ ಮತ್ತು ಆಲ್ಮೋಸ್ಟ್ 5 to 6 ಇಯರ್ಸಿಂದ ಯಾವುದೇ ನೋಟಿಫಿಕೇಶನ್ ಆಗಿಲ್ಲ. ಆ ನೋಟಿಫಿಕೇಶನ್ ಆಗ್ಬೇಕು ಸರ್. ಕರ್ನಾಟಕದಲ್ಲಿ ಸ್ಟೂಡೆಂಟ್ಸು ಲಕ್ಷಾಂತರ ವಿದ್ಯಾರ್ಥಿಗಳು ಕಾಯ್ತಾ ಇದ್ದಾರೆ, ಅದರಲ್ಲೂ ವೇಕೆನ್ಸಿ ಆ ಏಜ್ ಕ್ರಾಸ್ ಆಗ್ತಾ ಇದೆ ತುಂಬ ಜನದ್ದು. ದಯವಿಟ್ಟು ಪ್ರತಿಯೊಂದು notification PC, PSI, ST, FDA ಪ್ರತಿಯೊಂದು PDO ಇರ್ಬೋದು, ಎಲ್ಲ department wise sir, department wise ಏನೆಲ್ಲ ಎಕ್ಸಾಮ್ಸ್ ಬರೀತಿದ್ದೀರಾ ಎಲ್ಲದಕ್ಕೂ ಅಟ್ಲೀಸ್ಟ್ 3 ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಕೊಡಿ ಸರ್. ಇದು ಹಂಬಲ್ ರಿಕ್ವೆಸ್ಟ್ ಎಲ್ಲ ಸ್ಟೂಡೆಂಟ್ಸ್ ಪರವಾಗಿ. ಯಾಕೆ ಅಂತ ಹೇಳಿದ್ರೆ BJP ಸರ್ಕಾರನ ಉಳಿಸಿ ಕಾಂಗ್ರೆಸ್ ಸರ್ಕಾರ ತೊಗೊಂಬಂದಿದ್ದೆ ಇದೊಂದೇ ರೀಸನ್ ಸರ್. ಪ್ರತಿಯೊಬ್ಬರಿಗೂ ಸ್ಟೂಡೆಂಟ್ಸು ನಿಮ್ಮ ಪರವಾಗಿ, ಸ್ಟೂಡೆಂಟ್ಸ್ ನಿಮ್ಮ ಪರವಾಗಿ ಇದ್ದಾರೆ. ನಿಮ್ಮ ಪರವಾಗಿ ಇರಬೇಕಂದ್ರೆ ಸ್ಟೂಡೆಂಟ್ಸ್ಗೆ ಏನೆಲ್ಲ ಕಷ್ಟ ಇದೆ ಅದನ್ನು ಆಲಿಸಿ ಅವರಿಗೆ ಸಪೋರ್ಟ್ ಮಾಡಿ ಸರ್. ಇಷ್ಟು ದಿನದಿಂದ ಎಲ್ಲ ಏನೆಲ್ಲ ಕೇಳಿದ್ರ ಅಷ್ಟು ಸಪೋರ್ಟ್ ಮಾಡಿದ್ರ. ಇನ್ನು ಮುಂದೇನೂ ಸ್ಟೂಡೆಂಟ್ಸ್ ಪರವಾಗಿ ನಿಂತ್ಕೊಂಡು ಈ ವಿಡಿಯೋ ಮುಖಾಂತರ ಕೇಳ್ತಾ ಇದ್ದೀನಿ ಸರ್, ದಯವಿಟ್ಟು ಒಂದು ಹಂಬಲ್ ರಿಕ್ವೆಸ್ಟ್. ಯಾಕೆಂದರೆ ಎಷ್ಟೋ ಜನ ಸ್ವಿಗ್ಗಿ, ಝೊಮ್ಯಾಟೊ, ಟ್ಯಾಕ್ಸಿ ಡ್ರೈವರ್ ಆಗಿ ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು ಲೈಬ್ರರಿಲಿ ಕೂತ್ಕೊಂಡು ಕಷ್ಟಪಟ್ಟು ಅಪ್ಪ ಅಮ್ಮ ದುಡ್ಡಲ್ಲಿ ತುಂಬ ಕಷ್ಟಪಟ್ಟು ಓದ್ತಾ ಇದ್ದಾರೆ ಸರ್. ಅವರಿಗೆಲ್ಲ ಒಂದು ನ್ಯಾಯ ಸಿಗಬೇಕು. 3 ಇಯರ್ಸ್ ಅವರಿಗೆ ಎಷ್ಟೋ ಜನ PC PSI sir, ಅವರು PSI exams ಕಾಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಷ್ಟೋ ಜನ 2-3 ವರ್ಷದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ. ಅವರು ಬಿಟ್ಟೋಗಿ ಮತ್ತೆ ಓದಕ್ಕೆ ಬಂದಿದ್ದಾರೆ. ಅವರಿಗೆ ಒಂದು ಏನೋ ಒಂದು ಅವಕಾಶ ಸಿಗಲಿ ಅಂತ minimum 3 years age relaxation sir. Next ಕ್ಯಾಬಿನೆಟಲ್ಲಿ ಈ ಒಂದು ಡಿಸಿಷನ್ ತೊಗೊಂಡ್ಲೇಬೇಕು ಸರ್ ನೀವು. ದಯವಿಟ್ಟು ಈ ವಿಡಿಯೋ ಮುಖಾಂತರ ಹೇಳ್ತೀನಿ. Thank you so much. ನಮಸ್ಕಾರ ಸರ್.
ವೀಕ್ಷಕರೇ, ಇಂತಹ ಹಲವಾರು ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಬೆಂಗಳೂರು.